ನಲಿಕಲಿ ಒಂದನೇ ತರಗತಿ ಗಣಿತ ವಿಷಯ ವಿದ್ಯಾಪ್ರವೇಶದಲ್ಲಿ ಒಂದು ಚಟುವಟಿಕೆ ಇದೆ. ವಿನ್ಯಾಸದಲ್ಲಿ ಕಾಣೆಯಾದ ಭಾಗವನ್ನು ಹೊಂದಿಸೋಣ. ಇಲ್ಲಿ ನೋಡಿ, ಈ ಸೈಡ್ ಇರೋವು ಇದ್ರ ಒಂದೊಂದು ತುಣುಕು ಈ ಸೈಡ್ ಇದಾವು, ಅವನು ಹುಡುಕಿ ಜೋಡಿಸ್ಬೇಕು. ಅದೇ ಆ್ಯಕ್ಟಿವಿಟಿ ಈಗ ನಾವು ಮಾಡೋಣ ನೋಡ. ಅದೇ ಥರನೇ ಇಲ್ಲಿ ನಾವು ಮಾಡಿದ್ದೇವೆ. ನಾವು ಒಬ್ಬೊಬ್ಬರನ್ನ ಕರಿತೇನೆ, ನೀವು ಬಂದು ಈ ಕಡೆ ಸೈಡ್ ಇರ್ತೈತಲ್ಲ, ಅದ್ರ ಒಂದು ಭಾಗ ಈ ಕಡೆ ಇದೆ, ಅದನ್ನು ತೊಗೊಂಡೋಗಿ ಅದಕ್ಕೆ ಜೋಡಿಸ್ಬೇಕು. ಓಕೆನಾ? ಮಾಡ್ತೀರಲ್ಲ? ಹಾಂ, ನಾ ಕರಿತೇನೆ ಈಗ ಒಬ್ಬೊಬ್ಬರನ್ನ. ತನುಷ್, ಜೋಡ್ಸಪ್ಪ. ಒಂದನೇ ಚಿತ್ರದ ಭಾಗ ಎಲ್ಲೈತೆ ನೋಡು. ಹಾಂ, ಗುಡ್. ನೆಕ್ಸ್ಟ್ ಈಗ ನೀ ಮಾಡಮ್ಮ. ನಿದ ಕರೆಕ್ಟಾಗಿ ಜೋಡಿಸ್ಬೇಕು ನೋಡು. ಹಾಂ, ಗುಡ್. ನೀ ಜೋಡ್ಸಮ್ಮ. ಹ್ಞೂ, ಕರೆಕ್ಟಾಗಿ ಜೋಡ್ಸು, ಕರೆಕ್ಟಾಗಿ ಜೋಡ್ಸೋದು. ಕರೆಕ್ಟ್ ಕುಡಿಲ್ಲ ಅದಕ್ಕೆ. ನೀ ಮಾಡಪ್ಪಿ, ಕರೆಕ್ಟಾಗಿ ಜೋಡಿಸಿ. ಮಾಡಮ್ಮ ನೀನು. ಹಾಂ, ಕರೆಕ್ಟಾಗಿ ಸೇರ್ಸೋದ್ರಲ್ಲಿ. ಹ್ಞೂ, ನೆಕ್ಸ್ಟ್ ಲಾಸ್ಟ್ ಒಂದು ಉಳೀತು. ಹಾಂ, ಸಾನು, ಮಾಡಮ್ಮ ನೀನು. ಲಾಸ್ಟ್ ಉಳಿದಿದ್ದ ಅದ ಭಾಗ ಕರೆಕ್ಟಾಗಿ ಆ ಜಾಗಕ್ಕೆ ಹೆಂಗೆ ಜೋಡಿಸ್ತೀನಿ ನೋಡು. Very good. ತುಂಡಾಗಿರುವ ಭಾಗನ ಅದಕ್ಕೆ ಸೇರಿಸಿ ಅದನ್ನೆಲ್ಲ ಪೂರ್ಣಗೊಳಿಸಿದ್ರಲ್ವಾ? ಹಾಂ, ಗುಡ್.